ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹದಿನೇಳನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಹೀಗಿದೆ: ಕಾಶ್ಯಶ್ಚ ಪರಮೇಶ್ವಾಸಃ ಶಿಖಂಡೀ ಚ ಮಹಾರಥಃ ಧೃಷ್ಟದ್ಯುಮ್ನೋ ವಿರಾಟಶ್ಚ ಸಾತ್ಯಕೀಶ್ಚ ಪರಾಜಿತಃ ಸಾತ್ಯಕೀಶ್ಚಾಪರಾಜಿತಃ. ನಾವು ಗಮನಿಸಿದ್ವಿ, ಅನಂತ ವಿಜಯ, ಸುಘೋಷ, ಮಣಿಪುಷ್ಪಕ ಇವುಗಳ ನಾದವನ್ನು ಯುಧಿಷ್ಠಿರ, ನಕುಲ, ಸಹದೇವರು ಮಾಡಿದ್ದಾರೆ. ಆ ನಂತರ ಆ ಸೈನ್ಯದಲ್ಲಿದ್ದ ಮಹಾರಥರು, ನಾವು ಹಿಂದೆ ನೋಡಿದಂತೆ ಮಹಾರಥರು ಅಂದರೆ ಸಾವಿರ ಅಥವಾ ಸಾವಿರಕ್ಕಿಂತ ಹೆಚ್ಚು ಸೈನಿಕರೊಡನೆ ಒಬ್ಬನೇ ಏಕಕಾಲದಲ್ಲಿ ಹೋರಾಡಬಲ್ಲಂತಹ ವೀರ. ಅಂತಹ ಮಹಾರಥರು ಯಾರ್ಯಾರಿದ್ರು ಅಂದರೆ ಕಾಶಿರಾಜ, ಅಂಬೆ ಅಂಬ ಅಂಬಿಕೆ ಅಂಬಾಲಿಕೆಯರ ತಂದೆ ಕಾಶಿರಾಜನಿದ್ದ. ಆ ನಂತರ ಸಾತ್ಯಕಿ, ಯದುವಂಶದ ಪುರುಷ ಸಾತ್ಯಕಿ, ಯುಯುಧಾನ ಅಂತಲೂ ಸಾತ್ಯಕಿಯನ್ನು ಹೇಳೋದಿದೆ. ಆತ krishna ನ ಸಾರಥಿ ಸಾತ್ಯಕಿ ಇದ್ದ. ಶಿಖಂಡಿ ಮತ್ತು ಧೃಷ್ಟದ್ಯುಮ್ನ, ಆ ಕಾಶಿರಾಜನ ಮಗಳಾದ ಅಂಬೆ ಮುಂದಿನ ಜನ್ಮದಲ್ಲಿ ಶಿಖಂಡಿಯಾಗಿ ಬಂದಿರ್ತಾಳೆ. ಆ ಶಿಖಂಡಿ ಪಾಂಡವರ ಸೈನ್ಯದಲ್ಲಿರುವ ಮಹಾರಥ್ ಮಹಾರಥಿ. ಜೊತೆಗೆ ಧೃಷ್ಟದ್ಯುಮ್ನನು ಇದ್ದಾನೆ. ಧೃಷ್ಟದ್ಯುಮ್ನ ಅಂತೂ ಅವರ ಸೇನಾ ನಾಯಕ. ಈ ರೀತಿಯ ಈ ವಿರಾಟ್ ಮತ್ತು ವಿರಾಟ, ವಿರಾಟ ಮಹಾರಾಜನು ಕೂಡ ಮಹಾರಥಿಯೇ. ಹೀಗೆ ಧೃಷ್ಟದ್ಯುಮ್ನ, ಶಿಖಂಡಿ, ವಿರಾಟ, ಸಾತ್ಯಕಿ ಮೊದಲಾದ ಮಹಾರಥ ಮಹಾರಥಿಗಳು ತಮ್ಮ ತಮ್ಮ ಶಂಖನಾದವನ್ನು ನಕುಲ ಸಹದೇವರ ನಂತರ ಅನುಕ್ರಮವಾಗಿ ಮಾಡಿದರು ಅಂತ ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.